ಆಯ್ತು ತೆಗೀರಿ. ಟೈಮು ಸಾಯಂಕಾಲ 6 ಗಂಟೆ ಆಗೈತೆ, 6 ಗಂಟೆ 5 ನಿಮಿಷ. ಮಳೆ ಬರಂಗಾಗೈತೆ, ಫುಲ್ಲು ಮೋಡ ಮುಚ್ಕೊಂಡೈತೆ. ಡ್ಯೂಟಿ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಡ್ಯೂಟಿನ. 915 ರೂಪಾಯಿ ಡ್ಯೂಟಿ ಆಗೈತೆ. ಮಳೆ ಬೇರೆ ಸ್ಟಾರ್ಟ್ ಆಯಿತು ಈಗ ಜಸ್ಟು. ಕಾಣ್ತೈತೋ ಇಲ್ವೋ ಗೊತ್ತಿಲ್ಲ. ಮನೆ ಕಡೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೆಂದೋದ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಮ್ಮ ಯಾತ್ರೆಲಿ ಒಂದು ಡ್ಯೂಟಿ ಹಾಕ್ಕೊಂಡಿದ್ದೀನಿ, 114 ರೂಪಾಯಿ ಇದು. ಸೊ ಹೋಗಿ ಪಿಕಪ್ ಮಾಡೋಣ, ಹಂಗಂಗೆ ಪಾಸ್ ಆಗ್ಬಿಡ್ತೀನಿ. ಜಾಸ್ತಿ ಜೋರಾಗೋದ್ರೆ ಮಳೆ ಮತ್ತೆ ಬಾಡಿಗೆ ಹೊಡಿಯೋಕ್ಕಾಗಲ್ಲ. ಜೊತೆಗೆ ಗಾಳಿ ಬೇರೆ ಬೀಸ್ತೈತೆ.
ಇದೇನು ನೋಡ್ತಿದ್ದೀರ ಮರ, ಜಸ್ಟ್ ಇವಾಗ ನನ್ನ ಕಣ್ಮುಂದೆನೇ ಬಿದ್ದಿದ್ದು. ಯಾರೋ ಬೈಕವ್ರೋ ಯಾರೋ ತಗಲಾಕೊಂಡವ್ರು ಅಂದ್ಕೊಂಡಿದ್ದೀನಿ. ಹಿಂಗೆಲ್ಲ ಆಗ್ಬಿಟ್ರೆ ಮೀಟ್ರ್ ಆಫ್ ಆಗಿಬಿಡುತ್ತೆ. ಜಸ್ಟು ಅದೇ ಏನಾದರೂ ಆಟೋನೋ ಇಲ್ಲ ಯಾವುದೋ ಟೂ ವೀಲರ್ ಏನೋ ಸಿಗಾಕೊಂಡಿದ್ರೆ, ಯಾರೋ ಒಬ್ರು ಟೂ ವೀಲರು ಸಿಗಾಕೊಂಡವ್ರೆ ಮಾತ್ರ ಅಲ್ಲಿ. ಪುಣ್ಯಕ್ಕೆ ಏನೂ ಆಗಿಲ್ಲ ಹೆಚ್ಚು ಕಡಿಮೆ. ಇವರೇ ಕಾಣ್ತಿದ್ದಾರಲ್ಲ ಈ ಬೈಕವರೇನೆ, ಅವರೇ ಅದ್ರ ಒಳಗಡೆ ಸಿಗಾಕೊಂಡು ಅವ್ರನ್ನ ತೆಗ್ದಿದ್ದು ಹೊರಗಡೆ ಈಗ. ಓ, ಹಿಂಗೆಲ್ಲ ಆಗ್ಬಿಟ್ರೆ ಯಾವ ಥರ ಡ್ಯೂಟಿ ಮಾಡೋದು? ಸೊ ಹಂಗಾಗಿ ಮನೆ ಕಡೆಗೆ ರೈಟ್.
ರೋಡೇ ಕಾಣ್ತಿಲ್ಲ, ಆ ನಡಿ ಮಳೆ ಹೊಡಿತೈತೆ. ರೋಡ್ ನೀರು ನೋಡ್ಬೋದು, ಎಲ್ಲ ಮರ ಗಿರ ಎಲ್ಲ ಬಗ್ಗೋಗೈತೆ. ಫೋರ್ ಇಂಡಿಕೇಟರ್ ಹಾಕೊಂಡು ಓಡಿಸ್ತಾ ಇದ್ದೀನಿ. ರೋಡ್ ಫುಲ್ಲು ನೀರು ತುಂಬೋಗೈತೆ. ಹಿಂಗೆ ಹೋದ್ರೆ ಗಾಡಿ ಆಫ್ ಆಗೋ ಅಂತ ಚಾನ್ಸಸ್ ಐತೆ. ತುಂಬೇ ಹೋಯ್ತು ನೀರು. ಗಾಳಿ ಸಮೇತ ಮಳೆ ಬರ್ತೈತೆ. ಈಗ ಹಸಿ ಗಾಳಿ ಇಲ್ಲ, ಎಲ್ಲ ನೆಂದೋಗ್ಬಿಟ್ಟಿದ್ದೀನಿ ನಾನಂತೂ. ನೋಡ್ಬೋದು ಯಾವ ನಾಡಿ ಹೊಡಿತೈತಂತ.
तुम थोड़े देख के करना, मतलब थोड़ी बारिश तो हो जाती है।
ಟೈಮು 6 ಗಂಟೆ 25 ನಿಮಿಷ.
ಯಾವುದು ಕಂಬನೋ ಮರನೋ ಬೀಳ್ತಾ ಇದ್ರೆ ಸಾಕು. ಫುಲ್ ಇಲ್ಲಿ HSR layout full ಕರೆಂಟೇ ಹೊಂಟೋಗ್ಬಿಡೈತಪ್ಪ. ಆಲ್ರೆಡಿ ಮಳೆ ಹೊಡಿತೈತೆ. ಡ್ಯೂಟಿ ಬರ್ತಾ ಇದೆ, ಬರ್ತಾ ಇದೆ, ಡ್ಯೂಟಿ ಬರ್ತಾ ಇದೆ. ಆದರೆ ಮನೆ ಕಡೆಗೆ ಹೊಂಟೋಗ್ತೀನಿ ನಾನು. ಯಾಕಂದರೆ ಮರ ಗಿರ ಬಿದ್ದುಬಿಟ್ರೆ, ಇಲ್ಲಾಂದರೆ ಕಂಬ ಗಿಂಬ ಬಿದ್ದುಬಿಟ್ರೆ ತುಂಬ ಡೇಂಜರಸ್ಸು. ಹೇಳ್ಬೇಕಂದ್ರೆ ಫುಲ್ಲು ವೆಟ್ ಆಗ್ಬಿಟ್ಟಿದ್ದೀನಿ. ಇವತ್ತು ತಾನೇ ಸ್ವಲ್ಪ ರಿಕವರ್ ಆಗಿದೆ. ಫುಲ್ಲು ಇಲ್ಲಿ ಪ್ಯಾಂಟು ಇದು ಎಲ್ಲ ನೆಂದೋಗ್ಬಿಟ್ಟೈತೆ. ಬರೀ ಇಷ್ಟೇ ಜಾಗ, ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಅಷ್ಟೇ ವೆಟ್ಟೆ ಇರೋ, ಇದು ಡ್ರೈ ಆಗಿರೋದು. ಮಿಕ್ಕಿದೆಲ್ಲ ವೆಟ್ಟಾಗ್ಬಿಟ್ಟಿದೆ. ಹೆಂಗೆ ಹೆಂಗೆ ನಾವು ಕಸ್ಟಮರ್ ಒಂದು 15 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಹೋದ್ರು ನಮ್ಮ ಯಾತ್ರೆಯಲ್ಲಿ ಬಂದವರು. ಇನ್ನಾಗಲ್ಲ, ಮಳೆ ಜಾಸ್ತಿ ಐತೈತೆ. ಮಳೆ ಇದ್ದರೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಪ್ರಾಬ್ಲಮ್ ಏನಪ್ಪ ಅಂತಂದರೆ ಮರ ಗಿರ ಇಲ್ಲಾಂದರೆ ಕಂಬ ಬಿದ್ದುಬಿಟ್ರೆ ಅದು ತುಂಬ ಡೇಂಜರಸ್ಸು. ನಾವು 500 ರೂಪಾಯಿ 400-500 ರೂಪಾಯಿ ದುಡಿಯೋಕ್ಕೋಸ್ಕರ ನಾವು ರಿಸ್ಕ್ ಮಾಡ್ಕೊತೀವಿ. ಅಕಸ್ಮಾತ್ ಏನಾದರೂ ಗಾಡಿ ಮೇಲೆ ಏನಾದರೂ ಕಂಬನ ಮರನ ಬಿದ್ದೋಯ್ತು, ಏನೋ ರೂಪ್ ಆಗಲಿ ಏನೋ ಟಾಪ್ ಆಗಲಿ ಹೋಯ್ತು ಅಂದರೆ ಇನ್ಶೂರೆನ್ಸ್ ಏನು ಕ್ಲೈಮ್ ಆಗಲ್ಲ, ಕೈಯಿಂದನೇ ಹಾಕ್ಬೇಕಾಗುತ್ತೆ. ಅದಕ್ಕೆ ಬೆಟರ್ ಏನಪ್ಪ ಅಂತಂದರೆ ಮರ್ಯಾದೆಯಿಂದ ಮನೆಗೆ ಹೋಗಿ ಸೇರ್ಕೊಂಬಿಟ್ರೆ ಬೆಸ್ಟ್. ಬರ್ತಿರೋ ಬಾಡಿಗೆ ನೋಡಿ, ಯಾಕಂದರೆ ಯಾರೂ ಆಯ್ಕೊಂತಿಲ್ಲ, ಹಂಗೆ ಹೊಟ್ಟೆ ಉರಿತಾ ಇದೆ. 200, 250, 300 ರೂಪಾಯಿನ ಬಾಡಿಗೆ ಹಂಗೆಲ್ಲ ಬರ್ತೈತೆ. ಮಳೆ ಬಂದುಬಿಟ್ರೆ ಹಬ್ಬ ಅಂತ ಹೇಳ್ಬೋದು, ಆದರೆ ಡ್ಯೂಟಿ ಮಾಡೋಕ್ಕಾಗಲ್ಲ. ಇನ್ನೂ ಒಂದು ಡ್ಯೂಟಿ ಹಾಕ್ಕೊಂಡೆ ಇಲ್ಲೇ HSR layout ಒಳಗೇನೆ 30 ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ, ಹಂಗಾಗಿ ಹಾಕ್ಕೊಂಡಿದ್ದೀನಿ. ಹೋಗಿ ಪಿಕಪ್ ಮಾಡೋಣ. ನೀರು ಒಳ್ಳೆ ಹೊಳೆ ಹೊಳೆ ಹೋದಂಗೆ ಹೋಯ್ತೈತೆ. ಸೊ ಮಳೆ ಅಂತೂ ಬೆಜ್ಜಾನ್ ಹೊಡಿತಾ ಬಿದ್ದೈತೆ. ಆವಾಗಲೇ ತುಂಬ ಗಾಳಿ ಇತ್ತು, ಇವಾಗ ಗಾಳಿ ಕಮ್ಮಿ ಆಗೈತೆ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬರ್ರಿ ಹಂಗೆ ಆನ್ ಮಾಡ್ಕೊತೀನಿ. ಸರ್ಜಾಪುರ ರೋಡ್ ಕಡೆ ಅಂದರೆ ಮನೆ ಕಡೆಗೆ ಯಾವುದಾದ್ರು ಸಿಕ್ಕಿದ್ರೆ ಹಾಕ್ಕೊಂಡು ಹೋಗೋಣ ಅಂತ. ಈಗ ಎಷ್ಟೇ ಬಡ್ಕೊಳ್ಳಿ, ನಮ್ಮ ಕಡೆಗೆ ಬಂದರೆ ಹೋಯ್ತೀನಿ, ಇಲ್ಲಾಂದರೆ ಹೋಗಲ್ಲ. ಮುಕ್ಕಾಲು ಭಾಗ ನೆಂದೋಗ್ಬಿಟ್ಟಿದ್ದೀನಿ ಹಂಗಾಗಿ. ನಿಖಾರ್ ಅವೆಂಟು ಅಪಾರ್ಟ್ಮೆಂಟು ಎಲ್ಲಿದು ಗೊತ್ತಿಲ್ಲ. 30 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾವ್ರೆ ಕಸ್ಟಮರು. ಸುಮಾರು ಜನ ಹೇಳ್ತಾರೆ ಮಳೆ ಬಂದ್ಬಿಟ್ರೆ ಆಟೋದವ್ರಿಗೆ ಹಬ್ಬ ಅಂತ ಅಂದ್ಬಿಟ್ಟು. ಎಷ್ಟು ಜನನ ಕರ್ಕೊಂಡು ಹೋಗೋಕ್ಕಾಗುತ್ತೆ ಹೇಳಿ? ಒಬ್ಬರನ್ನೇ ಕರ್ಕೊಂಡು ಹೋಗೋಕ್ಕಾಗೋದು. ನೋಡಿ, ಈ ಥರ ಮಳೆ ಹೊಡೆದ್ರೆ ಎಲ್ಲಿ ಕರ್ಕೊಂಡು ಹೋಗೋಣ ಕಸ್ಟಮರ್ನ, ಯಾವ ಥರ ಪಿಕಪ್ ಮಾಡೋದು? ಓಲಿ ಪಿಕಪ್ ಮಾಡೋದಾದ್ರೂ ಹೋಗ್ಲಿ, ನಾವೇ ಅರ್ಧ ನೆಂದೋಗ್ಬಿಟ್ಟಿರ್ತೀವಿ. ಮತ್ತು ಈ ಮರ ಗಿಡದ್ದು ಭಯ ಇರುತ್ತಲ್ವ, ಸೊ ಆ ರೀಸನಿಂದ ಅಷ್ಟು ಯಾರು ರಿಸ್ಕ್ ತಗೊಂಡು ಡ್ಯೂಟಿ ಮಾಡೋಕ್ಕೆ ಹೋಗೋದಿಲ್ಲ.
ಹೆಚ್ಚು ಕಡಿಮೆ ಆದರೂ ಯಾರೂ ತಲೆ ಕೆಡ್ಸ್ಕೊಳಲ್ಲ. ಹೇಳ್ಬೇಕು ಅಂದರೆ ಅವ್ರ ಪಾಡಿಗೆ ಅವ್ರು ಹೊಂಟೋಗ್ಬಿಡ್ತಾರೆ. ಯಾರು ಬರೋದು ನೋಡೋದು ಏನಪ್ಪ ಅಂತ ಕೇಳೋದಿಲ್ಲ. ಆ ಮಟ್ಟಕ್ಕೆ ಜನರ ಮನಸ್ಥಿತಿ ಅಂತ ಹೇಳ್ಬೋದು. ಕಸ್ಟಮರು ಅಷ್ಟೇ, ಬೇರೆ ಇನ್ನೊಂದು ಗಾಡಿ ಹಿಡ್ಕೊತಾರೆ, ಒಯ್ತಾರೆ. ಸೊ ನಾವು ಪರದಾಡಬೇಕಾಗುತ್ತೆ. ಒಂದು ಯಾವುದೋ ಬಾಡಿಗೆ ಸಿಕ್ತು, ಹಾಕೊಂಡು ಹೋಗೋಣ ಅಂತ ಇದ್ದೀನಿ. ಬರ್ರಿ, ಪಿಕಪ್ ಮಾಡೋಣ ಇವ್ರನ್ನ. 100 ರೂಪಾಯಿ ಬಾಡಿಗೆ ಇದು. ಎಷ್ಟು ಕೊಡ್ತಾನೋ ಊಬರನೋ ಅಂತ ಗೊತ್ತಿಲ್ಲ. ಆದಷ್ಟು ಅಂದವೇ ಎಷ್ಟು ಸಿಗುತ್ತೆ ಅಷ್ಟು ಮಾಡ್ಕೊಂಡು ಹೊಂಟೋಗ್ಬಿಡ್ತೀನಿ. ಚಳಿ ಚಳಿ ನೆಂದೋಗ್ಬಿಟ್ಟಿದ್ದೀನಿ, ಹಾಗಾಗಿ ತುಂಬ ಚಳಿ ಆಗ್ತಿದೆ. ಬಾಡಿಗೆ ಸಿಕ್ಕೈತೆ ಇಲ್ಲೇನೆ ಅಪಾರ್ಟ್ಮೆಂಟಿಂದ. ಕಾಣ್ತೈತೋ ಇಲ್ಲೋ ಗೊತ್ತಿಲ್ಲ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಮೇನ್ ರೋಡಲ್ಲಿ ಕೊಟ್ಟವ್ರೆ ಪಿಕಪ್, ಇವ್ರು ನೋಡಿದ್ರೆ ಒಳಗೆ ಬನ್ನಿ ಅಂತ ಹೇಳ್ತಾರೆ. ಎಂಟ್ರಿ ಮಾಡೋಣ ಅಂತ. ಕಸ್ಟಮರ್ದು ಏನು ಐಡಿಯಾ ನೋಡ್ರಿ, ಮೇನ್ ರೋಡಲ್ಲಿ ಹಾಕ್ತಾರೆ. ಇಲ್ಲಿ ಒಳಗಡೆ ಮತ್ತೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಬಂದೆ. ಇನ್ನು ಆಲ್ಮೋಸ್ಟ್ ಇನ್ನೊಂದು ಅರ್ಧ ಕಿಲೋಮೀಟ್ರು ಮತ್ತೆ ಮೇನ್ ರೋಡ್ಗೆ ಹೋಗ್ಬೇಕು. ಮಳೆ ಬರ್ತೈತೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಳೋಣ, ಪರವಾಗಿಲ್ಲ. 2.6 ಕಿಲೋಮೀಟ್ರಿಗೆ 20 ನಿಮಿಷ ಫುಲ್ ಜಾಮ್ ಆಗೈತೆ. ಈ ಟೈಮಲ್ಲಿ ಏನಪ್ಪ ದುಡಿಮೆ ಆಗುತ್ತೆ ಇಷ್ಟೊಂದು ಜಾಮ್ ಆಗ್ಬಿಟ್ರೆ? 2.5 ಕಿಲೋಮೀಟ್ರಿಗೆ 20 ನಿಮಿಷ. ಹಿಂಗಾದ್ರೆ ಯಾರು ಬದುಕ್ತಾರೆ ಸರ್? ಇಲ್ಲಿ BMTC bus ಕೆಟ್ಟೋಗ್ಬಿಟ್ಟೈತೆ, ಅದಕ್ಕೋಸ್ಕರ ಫುಲ್ ಜಾಮು. ಜಸ್ಟು ಮನೆಗೆ ಬಂದಿದ್ದೀನಿ. ಟೈಮ್ ಎಷ್ಟಪ್ಪ ಅಂತಂದರೆ 8 ಗಂಟೆ 21 ನಿಮಿಷ, ಜೂನ್ 2ನೇ ತಾರೀಕು. ಸೊ ಬನ್ನಿ ಲೆಕ್ಕ ಮಾಡ್ಕೊಳೋಣ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ಇವತ್ತಿನ ಅರ್ನಿಂಗ್ಸು. ಮೊದಲನೇದಾಗಿ ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಸೊ ಊಬರಲ್ಲಿ 1011 ರೂಪಾಯಿ ಆಗೈತೆ. ಮತ್ತು ನಮ್ಮ ಯಾತ್ರೆಯಲ್ಲಿ ಕೂಡ ಡ್ಯೂಟಿ ಮಾಡಿದೆ. ನಮ್ಮ ಯಾತ್ರೆಯಲ್ಲಿ 393 ರೂಪಾಯಿ ಆಗಿದೆ. ಒಟ್ಟು 1400 ರೂಪಾಯಿ ಆಗಿದೆ ಆಯಿತಾ. ಊಬರು ಮತ್ತು ನಮ್ಮ ಯಾತ್ರೆ ಸೇರಿ ಊಬರಲ್ಲಿ ಒಟ್ಟು 6 ಟ್ರಿಪ್ ಮಾಡಿದ್ದೀನಿ. ಇವತ್ತು 2000 ರೂಪಾಯಿ ಮಾಡ್ಬೋದಿತ್ತು, ಆದರೆ ಮಳೆ ಬಂದ್ಬಿಡ್ತಲ್ಲ, ಹಂಗಾಗಿ ಮಾಡೋಕ್ಕಾಗಿಲ್ಲ. ಸೊ ಮೊದಲನೇ ಟ್ರಿಪ್ಪು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದೆ ಅಂತ ಕೇಳೋದಾದರೆ ಇಲ್ಲಿ ನೀವು ನೋಡ್ಬೋದು ಇವತ್ತಿನ ಟ್ರಿಪ್ ಇದು. ಒಟ್ಟು 20 ಕಿಲೋಮೀಟ್ರು 320 ರೂಪಾಯಿ ಆಗಿದೆ. 12 ಗಂಟೆ 16 ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದೊಂದು ಡ್ಯೂಟಿ ಕ್ಯಾನ್ಸಲ್ ಆಯಿತು. ಇವತ್ತಿನ ಒಟ್ಟು ಡೇಟಿಂದ, ಇವತ್ತಿನ ಡೇಟಿಂದ ನೋಡ್ಬೋದು. ಇದು ನಾವು ಪ್ರೆಸ್ ಮಾಡಿಬಿಟ್ರೆ ಹಳೆ ಡೇಟಿಗೆ ಹೋಗ್ಬಿಡುತ್ತೆ. ಸೊ ನಾವು 2ನೇ ತಾರೀಕನ್ನು ಲೆಕ್ಕ ಮಾಡ್ಕೊತಾ ಇದ್ದೀವಿ. ಸೊ 2ನೇ ತಾರೀಕಿಗೆ ಮಾಡಿರುವಂಥ ಟ್ರಿಪ್ಪು ಒಟ್ಟು 6 ಟ್ರಿಪ್ ಆಗಿದೆ.
ನಮ್ಮ ಯಾತ್ರೆನಲ್ಲಿ 2 ಟ್ರಿಪ್ಪು, 2 3 ಟ್ರಿಪ್ ಏನೋ ಮಾಡಿದ್ದೀನಿ, 4 ಟ್ರಿಪ್ ಮಾಡಿದ್ದೀನಿ ಸಾರಿ. ನೋಡಿ ಟೋಟಲಾಗಿ 10 ಟ್ರಿಪ್ ಆಗೈತೆ. ಹಾಗೆ ಈ ಮ್ಯಾಟ್ ಕೂಡ ತೆಗ್ದಾಕೋಣ ಅಂತ ಇದ್ದೀನಿ, ಯಾಕಂದರೆ ಮಳೆ ನೀರೆಲ್ಲ ಒಳಗಡೆ ಹೋಗಿರುತ್ತೆ. ಸೊ ಹಂಗಾಗಿ ಇದನ್ನು ತೆಗೆದುಬಿಟ್ರೆ ಬೆಟರು, ಇಲ್ಲ ಅಂತಂದರೆ ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಒಣಕೊಂತದೆ. ಅಟ್ಲೀಸ್ಟ್ ನಾವು ಬಿಚ್ಚಿಟ್ಬಿಟ್ರೆ ಇದನ್ನು. ನಮ್ಮ ಮನೇಲಿ ಕರೆಂಟ್ ಇಲ್ಲ, ಕರೆಂಟು ಬೇರೆ ಹೋಗ್ಬಿಟ್ಟೈತೆ. ಮ್ಯಾಟ್ನ ಬಿಚ್ಕೊಂಡಿದ್ದೀನಿ. ಸುಮಾರು ಜನ ಸ್ಕ್ರೂ ಹಾಕ್ಬಿಟ್ಟಿರ್ತಾರೆ, ಇಲ್ಲಿ ಫಿಟ್ ಮಾಡಿಬಿಟ್ಟಿರ್ತಾರೆ, ಹಾಗಾಗಿ ಮ್ಯಾಟ್ನ ಬಿಚ್ಚಲ್ಲ. ಈ ಮಳೆ ಟೈಮಲ್ಲಿ ಏನಾಗ್ಬಿಡುತ್ತೆ, ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ ನೀರು ನಿಂತು ನಿಂತು. ಹಾಗಾಗಿ ಇಲ್ಲೆಲ್ಲ ನೋಡ್ಬೋದು ನೀರೈತೆ, ನೋಡ್ಬೋದು ಇಲ್ಲಿ ನೀರು. ಸೊ ಬೆಳಗ್ಗೆ ಅಷ್ಟರಲ್ಲಿ ಒಣಕೊಂತದೆ. ಸೊ ಫ್ರಂಟು ಕೂಡ ಮ್ಯಾಟು ಸೇಮ್ ಸಿಚುವೇಶನು, ಇದನ್ನು ಕೂಡ ಬಿಚ್ಚಿ ಹೊರಗಡೆ ತೆಗೆದಾಕ್ಬಿಡ್ತೀನಿ. ಹಂಗೆ ಮಾಡಿಬಿಟ್ರೆ ನೀರು ನಿಲ್ಲಲ್ಲ, ಒಣಕೊಂಬಿಡ್ತದೆ. ಮಳೆ ಟೈಮಲ್ಲಿ ಇದೊಂದು ಗೋಳು ಅಂತ ಹೇಳ್ಬೋದು. ಸೊ ಎಷ್ಟು ನೀರೈತೆ ನೋಡ್ರಿ ಅದು ಅಡಿಯಲ್ಲಿ. ಸೊ ಇದು ಇಲ್ಲಿ ಒಣಗಾಕನ, ಅಲ್ಲಿರಲಿ. ನೋಡ್ಬೋದು ಎಷ್ಟು ನೀರಾಗೈತೆ ಅಂತ. ಸೊ ಇದ್ದರೆ ಈ ಸೈಡ್ ಈ ಗ್ಯಾಪ್ ಒಳಗಡೆ ಎಲ್ಲ ನೀರು ನಿಂತು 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 ತುಕ್ಕಿಡಿಯೋಕೆ ಸ್ಟಾರ್ಟ್ ಆಗೋಯ್ತದೆ. ಸೊ ಹಂಗಾಗಿ ತೆಗೆದ್ಬಿಟ್ರೆ ಒಳ್ಳೆಯದು. ಹಾಗೆ ನನ್ನ ಹತ್ರ ಸ್ವಲ್ಪ ನೀರೈತೆ, ಅದು ಕೂಡ ನಾನು ಹಾಕ್ಬಿಡ್ತೀನಿ, ಆ ಮಣ್ಣೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ಈ ಥರ ಹಾಕ್ಕೊಂಬಿಟ್ರೆ ಈ ಮಣ್ಣೆಲ್ಲ ಹೊಂಟೋಯ್ತದೆ. ಮಳೆ ಬಂದಾಗ ಇದೊಂದು ಗೋಳು ಅಂತ ಹೇಳ್ಬೋದು. ಸೊ ಮಣ್ಣು ಇಳಿದು ಹೊಂಟೋಯ್ತದೆ, ಇಲ್ಲಾಂದರೆ ಹಂಗೆ ಮಣ್ಣು ಅಂಟ್ಕೊಂಡಿರುತ್ತೆ. ಮತ್ತು ನಾಳೆ ಆ ಮ್ಯಾಟ್ ಹಾಕಿದಾಗ ಅದು ಉಜ್ಜಿ ಉಜ್ಜಿ ಮತ್ತು ಸ್ಕ್ರ್ಯಾಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇರಲಿ. ಅದಕ್ಕೇನು ಮಾಡ್ತಾರೆ ಸುಮಾರು ಜನ ಮ್ಯಾಟ್ ಬಂದು ಇಲ್ಲಿ ಚಿಕ್ಕದೊಂದು ಮ್ಯಾಟ್ ಹಾಕಿರ್ತಾರೆ ಅಷ್ಟೇ, ಫುಲ್ ಮ್ಯಾಟ್ ಹಾಕ್ಸಲ್ಲ ಈ ಥರದ್ದು. ನಾನು ಹಾಕ್ಸ್ದಂಗೆ ಆ ರೀಸನ್ಗೆ ತುಕ್ಕು ಹಿಡಿತದು ಅಂತ ಅಂದ್ಬಿಟ್ಟು ಲೆಕ್ಕದಲ್ಲಿ ಹಾಕಿದ್ರೂ ಕಷ್ಟ, ಹಾಕಿಲ್ಲ ಅಂದ್ರೂ ಕಷ್ಟ. ಹೇಳ್ಬೇಕು ಅಂದರೆ ಇವತ್ತು ಡ್ಯೂಟಿ ಕೂಡ ಚೆನ್ನಾಗಿ ಸೆಟ್ ಆಯಿತು. ಅದರಲ್ಲೂ ಕೂಡ 1.5 ಅವರು 2 ಅವರಷ್ಟು ರೆಸ್ಟ್ ಮಾಡಿದ್ದೀನಿ. ಅದು ಮಾಡಿಕೊಂಡು ಇಷ್ಟು ಡ್ಯೂಟಿ ಮಾಡ್ಕೊಂಬಂದಿದ್ದು ಚೆನ್ನಾಗೇ ಸೆಟ್ ಆಯಿತು. ಬಟ್ ಏನಂದರೆ ಮಳೆ ಬಂದ್ಬಿಡ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ನನಗೂ ಟೆನ್ಷನ್ ಆಯಿತು. ಒಂದು ವೇಳೆ ಗಾಡಿ ಏನಾದರೂ ಅಂದರೆ ಗಾಡಿ ಮೇಲೆ ಮರ ಬೀಳೋದು, ಏನೋ ಒಂದು ಕಂಬ ಬೀಳೋದು ಹಿಂಗಾಗ್ಬಿಟ್ರೆ ನಮಗೂ ಕೂಡ ಮತ್ತೆ ಲಾಸ್ ಆಗುತ್ತೆ. ಇವಾಗ ನೋಡಿ, ಒಂದು ದಿವಸ ಒಂದು 500 ರೂಪಾಯಿ ಎಕ್ಸ್ಟ್ರಾ ದುಡಿಯೋಕ್ಕೋಸ್ಕರ ಒಂದು 5-6 ದಿನ ಗಾಡಿನ ನಿಲ್ಲಿಸ್ಬೇಕಾಗುತ್ತೆ. ಹಾಗೆ ಫುಲ್ಲು ವೆಟ್ಟಾಗ್ಬಿಟ್ಟಿದ್ದೀನಿ, ಕೆಳಗೆ ಪ್ಯಾಂಟ್ ಗೀಂಟ್ ಎಲ್ಲ ವೆಟ್ಟಾಗ್ಬಿಟ್ಟೈತೆ. ಹಂಗಾಗಿ ಗಾಡಿ ಓಡ್ಸೋಕ್ಕಾಗಲ್ಲ. ಮತ್ತು ರ್ಯಾಷಸ್ ಥರ ಆದರೆ ಮಾರನೇ ದಿನ ಮತ್ತೆ ಗಾಡಿ ಓಡ್ಸೋಕ್ಕಾಗಲ್ಲ. ಆ ಕಾರಣಕ್ಕೆ ಬೆಟರು, ಏನು ತೊಂದರೆ ಇಲ್ಲ, ಸ್ವಲ್ಪ ಬೇಗ ಮನೆಗೆ ಬಂದು ಸ್ನಾನ ಗಿನ ಮಾಡಿ ತಬಾಕೊಂಡು ಮತ್ತೆ ನೆಕ್ಸ್ಟ್ ಡೇ ಹೋಗಿ ದುಡಿಯೋಣ. ದುಡಿಮೆ ಎಲ್ಲೂ ಹೋಗಲ್ಲ, ಆದರೆ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ದುಡಿಮೆ ಅಂತೂ ಇರುತ್ತೆ, ಬಟ್ ಏನಂತಂದರೆ ರಿಸ್ಕ್ ತಗೊಂಡು, ಜಾಸ್ತಿ ರಿಸ್ಕ್ ಅಂದರೆ ಮಳೆ ಬಂದಾಗ ಗಾಳಿ ಮಳೆಗಂತೂ ರಿಸ್ಕ್ ತಗೊಂಡಂತೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಕಾರ್ ಆದರೆ ಒಂದು ಲೆಕ್ಕದಲ್ಲಿ ಹೇಳ್ಬೋದು, ಏನೋ ಬಿತ್ತು ಅಂತಂದ್ರೂ ಕೂಡ ಏನೋ ಒಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಬೋದು, ಇಲ್ಲ ಅಂತಂದರೆ ಹೆಂಗೋ ಒಂದು ತಡ್ಕೊಬಿಡುತ್ತೆ. ಕೆಲವೊಂದು ಸತಿ ಏನಾಗ್ಬಿಡುತ್ತೆ, ಮರ ಪೀಸೋ ಇಲ್ಲ ಮರದ ತುಂಡು ಇಲ್ಲ ಕೊಂಬೆನೋ ಏನಾದರೂ ಒಣಗಿದ ಕೊಂಬೆ ಏನಾದರೂ ಆಟೋ ಗೀಟೋ ಮೇಲೆ ಬಿತ್ತು ಅಂತಂದರೆ ಇದು ಹರ್ಕೊಂಬಂದೆ ನಮ್ಮ ತಲೆ ಮೇಲೆ ಬಿದ್ದರೆ ತಲೆ ತೂತಾಗೋದಂತೂ ಗ್ಯಾರಂಟಿ. ಸೊ ಆ ರೀಸನಿಂದ ಬೇಗ ಬಂದೆ. ಇಲ್ಲಾಂದರೆ ಒಂದು ರಾತ್ರಿ ಹೊತ್ತು 10, 10:30ವರೆಗೂ ಡ್ಯೂಟಿ ಮಾಡೋಣ ಅಂತಲೇ ಇವತ್ತು ಹೋಗಿದ್ದು. ಸೊ ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.